ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಇಲ್ಲಿ ನೋಡ್ರಿ, ನಮ್ಮ ಸೌಮ್ಯಾಗ ಪಾವು ಬಜ್ಜಿ ಮಾಡ್ಬೇಕಂತ್ರಿ. ಅದಕ್ಕೆ ಆಲೂಗಡ್ಡೆ ಎಲ್ಲ ಅಷ್ಟು ಕುದಿಸಿ ಇಟ್ಕೊಂಡೈತ್ರಿ. ಶೇಂಗಾ ಪುಡಿ ಇಲ್ರಿ, ಒಂದು ಸ್ವಲ್ಪ ಕಡ್ಲೆ ಪುಡಿ ಮಾಡ್ಬೇಕ್ರಿ. ಅಷ್ಟು ರೆಡಿ ಮಾಡಿ ಇಟ್ಕೊಂಡೈತ್ರಿ. ಶೇಂಗಾ ಇಲ್ಲಿ ಒಡೆದು ಇಟ್ಟಿವ್ರಿ. ಇಲ್ಲಿ ಶೇಂಗಾ ಒಡೆದು ಇಟ್ಟಿತ್ರಿ ಮೊನ್ನೆ, ನಿನ್ನೆ. ಇವು ಒಂದೆರಡು ಇಂಥವು ಅದಾವ್ರಿ ಅಂಥವು ಅದಕ್ಕೆ ತೆಗ್ದೈತಿ. ಅವನ್ನ ಸ್ವಲ್ಪ ಶೇಂಗಾ ಪುಡಿ ಮಾಡ್ಬೇಕಂತ ಮಾಡ್ತೀನಿ ರೀ.
ನೋಡ್ರಿ, ಈಗ ನಮ್ಮ ಮಮ್ಮಿಯರು ಪಾವ್ ಭಾಜಿ ಮಾಡಕ್ಕೆ ಫಸ್ಟ್ ಆಲೂಗಡ್ಡೆ ಪಲ್ಯ ಮಾಡ್ಕೊಳಕತ್ತಾರ ನೋಡ್ರಿ. ಇಲ್ಲಿ ಎಣ್ಣೆ ಹಾಕಿದ್ರಿ. ಈಗ ನೋಡ್ರಿ, ಜೀರಿಗೆ ಸಾಸ್ವೆ ಹಾಕಿದ್ರಿ.
ತೋರಿಸ್ತೀನಿ.
ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ರಿ. ಈಗ ಇದನ್ನ ಹಾಕಕತ್ತಾರ ನೋಡ್ರಿ.
ಕರಿ.
ಈಗ ಅಷ್ಟು ಹಾಕಿದ್ರಿ. ಈಗ ಇದೊಂದು ಸ್ವಲ್ಪ ಎಣ್ಣೆ ಮಿಕ್ಸ್ ಆಗ್ಬೇಕ್ರಿ.
ಯಾರು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗಿತ್ತು. ಇದು ಏನು ಇದು ಬೇಕು ಚಟ್ನಿ, ಹಸಿಮೆಣ್ಸಿನ್ಕಾಯಿನೇ ಇಲ್ಲ.
ಹ್ಞೂ, ಒಂದು ನಾಲ್ಕಿದ್ವು.
ಅರ್ಶಿನ ಪುಡಿ, ಗರಂ ಮಸಾಲೆ.
ಅರ್ಶಿನ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾರೆ ನೋಡ್ರಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಇದು ಆಲೂಗಡ್ಡೆ.
ಆಲೂಗಡ್ಡೆನ ಕುದಿಸಿ ಹಿಂಗೆ ಇದು ಮಾಡಿ ಇಟ್ಟಿದ್ರು ನೋಡ್ರಿ.
ಮ್ಯಾಶ್ ಮಾಡಿ
ಈಗ ಇದನ್ನ ಹಾಕಿದ್ರಿ.
ಚೆನ್ನಾಗಿ ಕಲಿಸ್ಬಿಡೋದು.
ಕಲಸ್ಬಿಡಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು ನೋಡ್ರಿ. ಹಾಕಿ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಕ್ರಿ.
ಮಾಡಿ ಇಟ್ಟಿವಿ ಅಂತಂದ್ರೆ ಆರುತ್ತಿದು.
ಹ್ಞೂ
ಅಷ್ಟ್ರೊಳಗೆ ನಾವು ಪುಡಿ ಮಾಡ್ಕೊಂಬಿಡೋಣ.
ಹ್ಞೂ
ನಮ್ಗೆ ಒಬ್ಬರು ಕಮೆಂಟ್ ಮಾಡಿ ಹೇಳಿದ್ರಿ, ಕಡ್ಲೆ ಪುಡಿ ಮಾಡೋ ತೋರಿಸ್ರಿ ಆಂಟಿ ಅಂತಂದು. ಸಾರಿ, ಇಷ್ಟು ದಿನ ಆಗಲಿಲ್ಲ, ಇವತ್ತು ಮಾಡಕತ್ತೀನಿ ನೋಡ್ರಿ. ನೋಡ್ರಿ ವಿಡಿಯೋನ.
ಎರಡು ಸಲ ಹೇಳಿದ್ರು ಅವರು.
ಹ್ಞೂ, ಹೇಳಿದ್ರಿ ಅವರು, ಕಡ್ಲೆ ಪುಡಿ ಮಾಡೋದು ತೋರಿಸ್ರಿ ಆಂಟಿ ಅಂತಂದು. ಇವತ್ತು ತೋರ್ಸಕತ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಅದು. ಅಷ್ಟ್ರೊಳಗೆ ಇದು ಹರ್ಕೊಂಬಿಡ್ತೈತ್ರಿ, ನಾವು ಅದು ಅದನ್ನ ಮಾಡಿದ್ವಿ ಅಂತಂದ್ರೆ.
ಕಲರ್ ಮಸ್ತ್ ಬಂತು ನೋಡಿ ಮಮ್ಮಿದು.
ಹ್ಞೂ, ಹ್ಞೂ, ಇದು ರೆಡಿ ಆತ್ರಿ ಈಗ ಆ ಕಡೆ.
ಈಗ ನೋಡ್ರಿ ಪಲ್ಯ ಅಂತ ರೆಡಿ ಆಯ್ತ್ರಿ. ಈಗ ನಮ್ಮ ಮಮ್ಮಿಯರು ಶೇಂಗಾ ಪುಡಿ ಮಾಡಾಕ ಶೇಂಗಾನ ಹುರ್ಕೊಳಕತ್ತಾರ ರೀ. ಭಾಳ ಅದಾವಲ್ರಿ, ಅದಕ್ಕೆ ಎರಡು ಸಲ ಹುರ್ಕತ್ತಾರ ನೋಡ್ರಿ. ನಮ್ಮ ಮಮ್ಮಿಯರು ಇದನ್ನ ಕಡ್ಲೆ ಪುಡಿ ಮಾಡಾಕತ್ತಾರ ನೋಡ್ರಿ. ಇಲ್ಲೇ ಪುಟಾಣಿ ಹಿಟ್ಟು ತೊಗೊಂಡಾರ್ರಿ. ಇದ್ರಾಗ ಒಣ ಖಾರ ಐತ್ರಿ. ಹಾಂ, ಇದ್ರಾಗ ಒಣ ಖಾರ ಐತ್ರಿ. ಇಲ್ಲೇ ಐತ್ರಿ ಒಣ ಖಾರ. ಇಲ್ಲೇ ಬೆಳ್ಳುಳ್ಳಿ ತೊಗೊಂಡಾರ ನೋಡ್ರಿ. ಏನೇನು ಹಾಕ್ತಾರಂತ ನೀವ ನೋಡ್ರಿ. ಈಗಿದು ಎಣ್ಣೆ ಹಾಕ್ಯಾರ್ರಿ.
ಶೇಂಗಾ ಹುರಿದಿದ್ನಲ್ಲ, ಅದನ್ನು ತೊಗೊಂಡಿನ ಪಾತ್ರೆನ.
ಹ್ಞೂ.
ಈಗ ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕು ಅಷ್ಟು. ನಾವು ಜಾಸ್ತಿನೇ ಹಾಕ್ತೀನಿ, ಚಲೋ ಹಾಕವು. ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಬಂದಿಲ್ಲಲ್ಲ. ಕರಿಬೇವು ಇದ್ರೆ ಹಾಕ್ಬೇಕ್ರಿ, ಆದ್ರೆ ಕರಿಬೇವು ಇಲ್ಲ, ಹಾಕಕತ್ತಿಲ್ರಿ ನಾನು. ನೀವಿದ್ರೆ ಹಾಕ್ರಿ ಮನೆ ಮನ್ಯಾಗ. ಅಷ್ಟ ನೋಡ್ರಿ, ಇದ್ರಾಗ ಏನು ದೊಡ್ಡದಿಲ್ರಿ ಕಡ್ಲೆ ಪುಡಿ ಮಾಡೋದ್ರಾಗ. ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಸುಲ್ಕೊಂಡಿರ್ಬೇಕ್ರಿ. ತೋರಿಸ್ತೀನಿ ಈಗ. ಈ ರೀತಿ ಸುಲ್ಕೊಂಡಿರ್ಬೇಕು ನೋಡ್ರಿ.
ಟೊಪ್ಪೆಲ್ಲ ಸುಲಿದಿರ್ಬೇಕ್ರಿ.
ಹ್ಞೂ, ನನಗೆ ಶೇಂಗಾ ಪುಡಿ ಬೇಕಲ್ರಿ, ಅದಕ್ಕೆ ನಾನು ಜಾಸ್ತಿ ಸುಲ್ದೀನಿ. ಇದು ಶೇಂಗಾ ಪುಡಿನ ಮಾಡಾಕತ್ತೀನಿ ರೀ ನಾನು.
ಹ್ಞೂ, ಶೇಂಗಾ ಪುಡಿ ಕಡಲೆ ಪುಡಿ ಎರಡು ಮಾಡಕತ್ತಾರ.
ಎರಡು ಮಾಡಾಕತ್ತೀನಿ ರೀ.
ಈಗ ಉಪ್ಪು ಹಾಕಿದ್ರಿ.
ಈಗ ಉಪ್ಪು ಹಾಕಿ ಉಪ್ಪು ಹಾಕಿನಿ, ಗ್ಯಾಸ್ ಬಂದ್ ಮಾಡೀನಿ ರೀ. ಗ್ಯಾಸ್ ಬಂದ್ ಮಾಡಿ ಖಾರ ಹಾಕ್ರಿ. ಗ್ಯಾಸ್ ಹಚ್ಚಿದಾಗ ಖಾರ ಹಾಕ್ಬಿಡ್ರಿ, ಯಾಕಂತಂದ್ರೆ ಇದು ಇದಾಗ್ಬಿಡುತ್ತೆ ರೀ, ಅದು ಘಾಟ್ ಆಗ್ಬಿಡ್ತೈತಿ. ಸ್ವಲ್ಪ ಎಣ್ಣೆ ಸ್ವಲ್ಪ ತಣ್ಣಗಾಗಿರ್ಬೇಕು, ಆಮೇಲೆ ಖಾರ ಹಾಕ್ರಿ. ನೀವು ಎಷ್ಟು ಮಾಡ್ತೀರಿ ನಿಮ್ಮ ಹಿಟ್ಟಿಗೆ ನೋಡ್ಕೊಂಡು ಖಾರ ಹಾಕ್ರಿ.
ನೀವು ಹಿಟ್ಟು ಎಷ್ಟು ತೊಗೊಂಡಿರ್ತೀರಿ ಅದನ್ನ ನೋಡ್ಕೊಂಡು ಹಾಕೋಬೇಕ್ರಿ.
ಈಗ ಕಲ್ಸನ್ರಿ. ಇನ್ನೊಂದು ಸಲ ತೋರ್ಸ. ಗ್ಯಾಸ್ ಬಂದ್ ಮಾಡೈತ್ರಿ ನೋಡ್ರಿ ಇನ್ನೊಂದ್ಸಲ.
ಗ್ಯಾಸ್ ಬಂದ್ ಮಾಡೈತ್ರಿ. ಗ್ಯಾಸ್ ಬಂದ್ ಮಾಡಿ ಎಣ್ಣೆ ಒಂದು ಸ್ವಲ್ಪ ಆರಿಂದ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಕೊತ್ತಂಬರಿನ ಹಾಕೋಬೇಕ್ರಿ. ಮಸ್ತ್ ಆಗತ್ತೆ ಇದು.
ಹ್ಞೂ, ಈಗ ಇದಕ್ಕೆ ಹಿಟ್ಟು ಜಡ್ಡಿ ಹಿಡ್ದು ಇಟ್ಟೀನಿ ರೀ.
ನೋಡ್ರಿ ಈಗ
ಇದು ಪುಟಾಣಿ ಹಿಟ್ಟು ರೀ, ಅಂದ್ರೆ ಹುರ್ಕಡ್ಲಿ ಹಿಟ್ಟು ರೀ.
ಹುರ್ಕಡ್ಲಿ ಇಟ್ರಿ.
ಇದನ್ನ ಇದಕ್ಕೆ ಹಾಕ್ಯಂತೀನಿ. ಹಾಕ್ಯಂದು ಚೆನ್ನಾಗಿ ಕೈಲೇ ಕಲಸ್ಬೇಕ್ರಿ, ಕೈಲೇ ಕಲಸ್ಬೇಕ್ರಿ, ಚಮಚಲ್ಲೇ ಲೆಕ್ಕ.
ನೋಡ್ರಿ ಇಲ್ಲೇ ಶೇಂಗಾ ಪುಡಿ ರೆಡಿ ಆಗೈತ್ರಿ, ಇಲ್ಲೇ ಕಡ್ಲೆ ಪುಡಿ ರೆಡಿ ಆಗೈತ್ರಿ.
ಕೈಲೇ ಈ ಥರ ಕಲಸಿ ನೋಡಮ್ಮ.
ಕೈಲಿ ಕಲಸ್ತಾರಲ್ಪ ಇವ್ರೇನು ಅನ್ಕೋಬ್ಯಾಡ್ರಿ, ಅವು ಕೈಲೇ ಕಲಸ್ಬೇಕ್ರಿ, ಅದು ಚಮಚಲೆ ಗಾವ್ ಆಗಲ್ರಿ.
ವೈನಾಗಲ್ರಿ ಅವು ನನಗೆ. ನಾನು ಅದಕ್ಕೆ ಚಮಚೆ ಇದನ್ನು ಮಾಡಿಲ್ಲ ರೀ ನಾನು. ನೋಡಿರಿ, ಇದನ್ನು ಡಬ್ಬಿ ಒಳಗೆ ತುಂಬಿಡ್ತೇನೆ.
ಇದನ್ನೊಂದ್ಸಲ ಮಾಡಿಟ್ಟಿವಿ ಅಂದ್ರೆ ಒಂದಿಷ್ಟು ದಿನ ಚಿಂತಿರಗಲ್ರಿ.
ಹ್ಞೂ
ಮಸ್ತ್ ಆಗೈತೆ ನೋಡ್ರಿ.
ಇನ್ನೊಂದು ಡಬ್ಬಿ ನೋಡೋಣ, ಸ್ವಲ್ಪ ಸಣ್ಣ ಇನ್ನೊಂದು ಡಬ್ಬಿನ
ಅಲ್ಲಿ ಮ್ಯಾಗಿದ್ದು ನೋಡು.
ಉಳ್ದದ್ದು ಅದ್ರಾಗ ಡಬ್ಬ್ಯಾಗ ತುಂಬಿ ಇಟ್ಬಿಡೋಣ ಖಾಲಿ ಆದಾಗ ಎಲ್ಲ.
ಹ್ಞೂ ಹ್ಞೂ
ಇದಿತ್ತಂತಂದ್ರೆ ಚಿಂತಿರಲ್ರಿ ನಮ್ಮ ಮನ್ಯಾಗ. ಪು ಒಟ್ಟು ಪುಡಿ ಇರ್ಬೇಕು ರೀ ಯಾವ್ದಾರು ಒಂದಾತು. ಏನಾರು ರೊಟ್ಟಿ ಮಾಡಿದ್ರೆ ಏನಾರು ಮಾಡಿದ್ರೆ ಹಚ್ಕೊಂಡು ಉಂಡು ಬಿಡ್ತಾರೆ ರೀ.
ಈಗ ನೋಡ್ರಿ, ಇದನ್ನ ಮುಚ್ಚಿಟ್ಬಿಡಣ್ರಿ. ಮುಚ್ಚಲೇ ಮಮ್ಮಿ ಇದಕ್ಕೆ? ಈಗ ಇದನ್ನ ಒಂದು ಡಬ್ಬ್ಯಾಗ ತುಂಬಿಡ್ಬೇಕ್ರಿ. ಈಗ ನೋಡ್ರಿ, ಕಡ್ಲೆ ಪುಡಿನ ತುಂಬಾಕ್ತಾರ ನೋಡ್ರಿ ನಮ್ಮ ಮಮ್ಮಿಯಾರ.
ಉಳ್ದದ್ದು ಈಗಿತ್ತಲ್ಲ ಡಬ್ಬಿ ತಂಬ ಅದನ್ನು, ಅಂದ್ರೆ ಇದನ್ನ ಇಟ್ಟು ಹಾಕಿಡ. ಉಪ್ಪು ನೋಡಿದರೆ ಕರೆಕ್ಟಾಗೈತೆ ಉಪ್ಪು ಖಾರ.
ಹ್ಞೂ ಹ್ಞೂ ಹ್ಞೂ
ಇದು ನೋಡ್ರಿ ಕಡ್ಲೆ ಪುಡಿ. ಇದ್ರಾಗ ಸ್ವಲ್ಪ ಇದು ರೀ ತೆಗಿ, ಅದನ್ನ ಸ್ವಲ್ಪ ತೆಗಿ.
ಮಮ್ಮಿ, ಇದನ್ನ ಎದ್ರ ಎದ್ರಾಗ ಇಕ್ಕೊಂಡ್ರೆ ಚಲೋ ಇರ್ತ.
ಹ್ಞೂ ಇದು ಇದಮ್ಮ ಬ್ಯಾಳೆ ಸಾಂಬಾರು, ತುಪ್ಪ ಮತ್ತು ಬಿಸಿ ಅನ್ನ, ಉಪ್ಪಿನಕಾಯಿ, ಹುಣ್ಚಟ್ನಿ, ಈ ಥರದ್ದು ಎಲ್ಲದ್ರಾಗ ಹಾಕ್ಯಂಡು ಉಂಡ್ರೆ ಮಸ್ತ್ ಇರ್ತದೆ ನೋಡಿ ಇದು.
ಹ್ಞೂ ಹ್ಞೂ
ಬ್ಯಾಳೆ ಸಾಂಬಾರು, ತುಪ್ಪ, ಸ್ವಲ್ಪ ಹುಣ್ಚಟ್ನಿ, ಉಪ್ಪಿನಕಾಯಿ ಯಾವ್ದಾರ ಇರಲಿ ರೀ, ಸ್ವಲ್ಪ ಅನ್ನ ಇದನ್ನ ಹಾಕ್ಯಂದು ಉಂಡ್ರಿ ನೋಡ್ರಿ ಎಷ್ಟು ಮಸ್ತ್ ಇರುತ್ತಂತ.
ಅನ್ನ. ಉಪ್ಪಿಟ್ಟನ್ಯಾಗ ಚಲೋ ಆತಲ್ಲ ಮಮ್ಮಿ ಇದು?
ಹ್ಞೂ ಉಪ್ಪಿಟ್ಟಿನಾಗ ಅಂತೂ ಸೂಪರ್ ಕಾಂಬಿನೇಷನ್.
ಹ್ಞೂ ಇಲ್ಲೇ ರೆಡಿ ಅದ ನೋಡ್ರಿ ಪುಡಿ. ಈಗ ಏನು ಮಾಡ್ತೀವಿ ಮಮ್ಮಿ?
ಈಗ ಇವನ್ನ ಕರಿತೀನಿ, ಇವನ್ನ ಹಿಟ್ಟು ಕಲಿಸಿಟ್ಕೊಂಡಿನಿ.
ಹ್ಞೂ
ಇದಕ್ಕೆ ಹಸಿ ಕಡಲೆಬೇಳೆ ಹಿಟ್ಟು, ಅಜ್ವಾನ, ಉಪ್ಪು, ಸೋಡಾ ಪುಡಿ, ಒಣ ಖಾರ ಇಷ್ಟೆಲ್ಲ ಹಾಕಿ ಕಲಿಸಿಟ್ಕೊಂಡಿನಿ.
ಅಜ್ಜ ಹ್ಞೂ
ಬಜ್ಜಿ ಹಿಟ್ಟಿನ ಗೈತ್ಯಾರ ಕೈ ತೊಕ್ಕೊಂಡು ಈಗ ಇದನ್ನು ಮಾಡೋಣ.
ಹ್ಞೂ ಹ್ಞೂ
ಇದು ಇದನ್ನ ಈಗ ಉಂಡೆ ಕಟ್ಕೋಬೇಕು.
ಹ್ಞೂ ಹ್ಞೂ ನೋಡ್ರಿ ಈಗ ನಮ್ಮ ಮಮ್ಮಿ ಯಾರು ಇದು ಇವೇನು ಮಮ್ಮಿ?
ಫಸ್ಟ್ ಕೈ ತೊಗೊಂಬರ್ತೀನಿ ಹೊರಗೆ ಹೋಗಿ. ವಡಾಪಾವ್.
ವಡ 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 ಕರ್ಯಾಕ ಕುಂತಾರ ನೋಡ್ರಿ ಇವನ್ನ. ಅಲ್ಲಿ ಹಿಟ್ಟು ರೆಡಿ ಆಗೈತ್ರಿ. ಇಲ್ಲಿ ನಮ್ಮ ಅಕ್ಕ ಆಲೂಗಡ್ಡೆ ಆಗಲ್ ಮಾಡ್ಕೊಂಡಿದ್ದಲ್ರಿ, ಅವ್ನು ಉಂಡೆ ಮಾಡಕ್ ಕುಂತಾರ್ರಿ. ಇಲ್ಲಿ ನಮ್ಮ ಮಮ್ಮಿನಾರ ಕರ್ಯಾಕ ಕುಂತಾರ ನೋಡ್ರಿ ಇವನ್ನ ವಡಾನ.
ಪೂರ ಎಣ್ಣೆ ಇದನ್ನ ಮಾಡ್ಕೊಂಡ್ ಕುಂದ್ರಬೇಕು, ಕೈ ಸಿಡಿತೈತಿ.
ನೋಡಿ ಇಲ್ಲೊಂದು ಆಗೈತೆ ನೋಡ್ರಿ.
ಹಿಂಗೆ ಕ್ಯಾಮ್ರಾ. ಇನ್ನೂ ಸ್ವಲ್ಪ ಸಣ್ಣ ಮಾಡ್ಬೇ, ದೊಡ್ಡ ದೊಡ್ಡ ಅದ ನೋಡಿ. ಬ್ರೆಡ್ ಸಣ್ಣ ಸಣ್ಣ ಇದ್ರೆ
ಹ್ಞೂ ಅದಕ್ಕೆ
ಎಷ್ಟು ಮಸ್ತ್ ಅದ ನೋಡ್ರಿ.
ನೋಡ್ರಿ. ಹ್ಞೂ.
ನನಗೆ ಇಷ್ಟ ಆದ ನೋಡು ಮಮ್ಮಿ ಅವು.
ಇದೇನಲ್ಲ, ಇದು ಇದು ಹಿಟ್ಟಿಂದ ಅದ, ಮತ್ತೇನು ತಿಳ್ಕೊಬೇಡ್ರಿ ಫ್ರೆಂಡ್ಸ್.
ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಬಂದ ನೋಡಿ ಮಮ್ಮಿ.
ಹ್ಞೂ, ಹಾಕಮ್ಮ, ಉಂಡೆ ಹಾಕಿಟ್ಟು.
ಅಲ್ಲಿ ಹಾಕ ಕುಂತಾರ ನೋಡ್ರಿ. ಇಲ್ಲಿ ಇವನ್ನ ಹಾಕ ಕುಂತಾರ ನೋಡ್ರಿ.
ಎರಡನೇ ಒಬ್ಬರಿ ಇದು.
ನೋಡ್ರಿ ಇಲ್ಲೇ ನಮ್ಮ ಅಂಕ್ರು ಬಿಸಿ ಬಿಸಿಯಾಗಿ ಪಾವ್ ಬಜ್ಜಿ ರೆಡಿ ಆಗ್ಯಾವ್ರಿ. ಅಲ್ಲ ವಡಾಪಾವ್ ಅಲ್ಲ ಮಮ್ಮಿ, ಸಾರಿ ವಡಾಪಾವ್ ರೀ.
ಹ್ಞೂ, ರೆಡಿ ಮಾಡಿ ಇಡಮ್ಮ, ಈಗ ಅಪ್ಪ ಬರ್ತಾನೆ ಉಣ್ಣಾಕ.
ಹ್ಞೂ ನೋಡ್ರಿ ಈಗ ಇಲ್ಲಿ ನಾನು ಮೆಣಸಿನ್ಕಾಯಿ ಇಡಕತ್ತೀನಿ ನೋಡ್ರಿ.
ಒಂದೆರಡು ಕಿಡ ಬಿಟ್ಟಿಲ್ಲ ನಾನು.
ಹ್ಞೂ.
ಇದು ಶೇಂಗಾ ಪುಡಿ ರೀ ಇದು. ಇದಕ್ಕೆ ಸ್ವಲ್ಪ ಕರ್ದಿರುವಂಥ ಎಣ್ಣೆ ಕಲ್ಸೇನಿ ಕಲ್ಸೇನಿ ರೀ. ಯಾಕಂತಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇಲ್ಲ ಅಲ್ರಿ ನನ್ನ ಕಡೆ. ಮಾಡೋಕ್ಕೂ ಹಸಿಮೆಣ್ಸಿನ್ಕಾಯಿ ಅಷ್ಟು ಖಾಲಿ ಆಗ್ಬಿಟ್ಟವ್ರಿ ಅವು. ಈ ಥರ ಇವು ಈ ಥರ ಆಗ್ಯಾವ ನೋಡ್ರಿ. ಸಣ್ಣ ತೊಗೊತೀನಿ ಒಂದು ಮೆಣ್ಸಿನ್ಕಾಯಿ
ಹ್ಞೂ.
ನೋಡ್ರಿ.
ಹ್ಞೂ.
ಹ್ಞೂ,
ಇದಕ್ಕೊಂದು ಮೆಣಸಿನ್ಕಾಯಿ ಇಟ್ಬಿಡಮ್ಮ. ಹ್ಞೂ ನೋಡ್ರಿ ನಮ್ಮ ವಡಾಪಾವು ರೆಡಿ ಅದ ನೋಡ್ರಿ.
ಇವು ಬಜ್ಜಿ ಆಗ್ಯಾವ ನೋಡ್ರಿ ಇಷ್ಟು.
ಒಂದೆರಡು ಉಳ್ಳಾಗಡ್ಡಿ ಇದ್ದು ರೀ, ಅದು ನಮ್ಮ ಮಮ್ಮಿಯಾರು ಬಜ್ಜಿಗೆ ಥರ ಹಾಕ್ಯಾರ ರೀ ಅವನ್ನ.
ನೋಡಿ ಅವು
ನೋಡ್ರಿ ಯಾವ ರೀತಿಯಾಗಿ
ಚಲೋ ತೆರಿಗೆ ಒಂಥರ ಹಿಟ್ಟು ಉಳ್ದತ್ರಿ ಅದು.
ಕರಮ್ ಕುರುಮ್ ಅಂತ ನೋಡಿ ಮಮ್ಮಿ.
ಹ್ಞೂ,
ಈಗ
ಹಿಟ್ಟು ಉಳ್ದತ್ರಿ ಅದು.
ಮಸ್ತಾಗೆ ನೋಡು ಮಮ್ಮಿ.
ಹ್ಞೂ, ಒಂದು ಇದನ್ನ ಕೊಡಮ್ಮ ಮೆಣ್ಸಿನ್ಕಾಯಿ, ಅದು ನೀ ತಕ್ಕೊಟ್ಬಿಡು ನನಗೆ.
ಹ್ಞೂ.
ನೋಡ್ರಿ, ಈಗ ನಮ್ಮ ಅಪ್ಪಾಜಿಯವರು ಊಟಕ್ಕೆ ಬಂದಾರ್ರಿ. ನೋಡ್ರಿ, ಎಲ್ಲ ನಮ್ಮ ಮಮ್ಮಿಯವರು ಇಟ್ಟು ಕೊಡಕತ್ತಾರ್ರಿ ಎಲ್ಲ ಅಡುಗೆ. ಅಲ್ಲೇ ನಮ್ಮ ನಮ್ಮ ತಂಗಿ, ನಮ್ಮ ಅಪ್ಪಾಜಿ ತಿನ್ನಕತ್ತಾರ್ರಿ.
ತಗೋ
ಉಳ್ಳಾಗಡ್ಡಿ ಬಜ್ಜಿ ತಗೋರಿ.
ನೋಡ್ರಿ.
ಹ್ಞೂ, ತಿನ್ನಿರಿ.
ಪಾವು ಭಾಜಿ.
ಹ್ಞೂ, ತಗೊಂಡು.
ಹೆಂಗಾಗಿದೆ?
ಸೂಪರ್ ಆಗ್ಯಾವ.
ಅದರ ಸೈಡ್ ಮೆಣಸಿನ್ಕಾಯಿ ರೀ, ಮಸ್ತ್ ಆಗತ್ತೆ ನೋಡ್ರಿ. ಇವತ್ತು ವಡಾಪಾವ್ ಸೂಪರ್.
ಉಳ್ಳಾಗಡ್ಡಿ ತಿನ್ರಿ ಹಂಗೆ. ಪಾವ್ ಬಜ್ಜಿ ಅಲ್ಲ, ವಡಾಪಾವ್.
ಅದ್ರ ಜೊತೆ ಉಳ್ಳಾಗಡ್ಡಿ ಹಾಗೆ ಮತ್ತು ಮಿರ್ಚಿ.
ಉಳ್ಳಾಗಡ್ಡಿ ಬಜ್ಜಿ.
ಉಳ್ಳಾಗಡ್ಡಿ ಬಜ್ಜಿ ಅವೇನು ಮಾಡ್ಬೇಕಂತನಲ್ರಿ, ಹಿಟ್ಟು ಉಳ್ದಿತ್ತು ರೀ. ನಮ್ಮ ಮಮ್ಮಿಯವ್ರು ಹಂಗೆ ಉಳ್ಳಾಗಡ್ಡಿ ಹೆಚ್ಚಿಕೊಡು ಅಂದ್ರೆ ಹೆಚ್ಚಿಕೊಟ್ಟು ಹಂಗೆ ಹಾಕೈತೆ ನೋಡ್ರಿ.
ವಡಾಪಾವ್ ಹೆಂಗೆ ಕೇಳಿ.
ಮಸ್ತ್ ಆಗ್ಯಾವ ಅಂದೆ.
ಫ್ರೆಂಡ್ಸ್ನ ಕರೀರಿ.
ವಡಾಪಾವ್ ತಿನ್ನಕ್ಕೆ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ತೋರ್ಸಿ.
ನೋಡ್ರಿ.
ಇಲ್ಲಿ ಸ್ವಲ್ಪ ರೈಸ್ ಮಾಡೀನಿ ರೀ ನಮ್ಮ ಮನೆಯವ್ರಿಗೆ. ಅವ್ರ ಮ್ಯಾಗ ಒಂದು ಸ್ವಲ್ಪ ಅನ್ನ ಉಣ್ತಾರೆ ಅವರು. ಉಪ್ಪಿನಕಾಯಿ ಪುಡಿ ಎಲ್ಲ ಐತಿ, ಶೇಂಗಾ ಪುಡಿ, ಅದು ಕಡಲೆ ಪುಡಿ.
ಇಲ್ಲಿ ಮೊಸರು ಐತ್ರಿ. ನಮ್ಮ ಮನೆಗೆ ವಡಾಪಾವ್ ತಿನ್ನಕ ಎಲ್ಲರೂ ಬರ್ರಿ ನೋಡ್ರಿ.
ಊಟ ಮಾಡೋಕ್ಕೆಲ್ಲ ಎಲ್ಲರೂ ಬರ್ರಿ. ಮಸ್ತ್ ನೋಡ್ರಿ.
ಹ್ಞೂ, ನೀನು ತಿಂದ್ಬಿಡು.
ಹ್ಞೂ.
ಹ್ಞೂ.
ನೀನು ತಿಂದು ಹೇಳು ಮತ್ತೆ.
ನೋಡ್ರಿ, ಸಂಜೆ ಮುಂದೆ ಆರು ಗಂಟೆ ಆಗೈತಿ. ಈಗ ಚಹಾ ಮಾಡಿದ್ರು, ಚಹಾ ಎಲ್ಲ ಕುಡಿದ್ವಿ. ಒತ್ತಟ್ಯಾಕ ಅನ್ನ ಕಿಟ್ಟಾರಿ, ಅನ್ನ ಖಾಲಿ ಆಗೈತಿ. ಅನ್ನ ಕಿಟ್ಟಾರಿ, ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಾರ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.